ಎಲ್ಲರಿಗೂ ಭಾಳಷ್ಟು ಜನ ಯಾರು ಕೇಳ್ತಿದ್ರಿ ಅಂದ್ರೆ ಆ ಸಣ್ಣ ಕರುಗಳದ ಬೆಲೆ ಎಷ್ಟೈತಿ ಏನೈತಿ ಅನ್ನೋದು ಎಲ್ಲ ಭಾಳಷ್ಟು ಮಂದಿ ಕೇಳತ್ತಿದ್ರಿ. ಆ ಸಣ್ಣ ಕರುಗಳದ ವಿಡಿಯೋ ಮಾಡಿರಿ, ಸಣ್ಣ ಕರುಗಳ ಬೆಲೆ ಎಷ್ಟು ಇರ್ತೈತಿ ಏನು ಅನ್ನೋದು ತಿಳಿಸ್ರಿ ಭಾಳಷ್ಟು ಜನ ಕೇಳತ್ತಿದ್ರಿ. ಈ ವಿಡಿಯೋದಾಗ ಏನೈತಿ, ಅಥಣಿ ಜಾತ್ರೆ ಒಳಗೆ ಇರುವಂತಹ ಸಣ್ಣ ಕರುಗಳದ ಆ ಕಿಮ್ಮತ್ತು ಏನೈತಿ, ಯಾವ ಥರ ಜಾತ್ರೆ ಐತಿ ಎಲ್ಲ ಈ ವಿಡಿಯೋದಾಗ ತಿಳಿಸ್ತೇನೆ ರೀ. ವಿಡಿಯೋನ ಕೊನೆ ತನಕ ನೋಡ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಇವರ ವ್ಯಾಪಾರಿಗಳು ಅದಾರ ರೀ ಸಣ್ಣ ಕರುಗಳದ. ಈ ಕರಿ ಕಿಮ್ಮತ್ತು ಏನು ಹೇಳ್ತೀರಿ? ಕರಿ 40,000.
40,000 ಹೇಳ್ತೀನಿ ನಾನು ಈ ಕರಿ. ಹಾಂ ಅಣ್ಣ.
ಅಂದ್ರೆ ಫೈನಲ್ ಏನಾದರೂ ಬಿಡ್ಬೋದು ರೀ ಏನು ರೀ ಕರ?
ಒಂದು 27 28 ತನಕ ಬಂದ್ರೆ ಕೊಡ್ತೀನಿ ನಾನು.
ಹಾಂ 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 ಅಂದ್ರೆ 27 28 ಸಾವಿರ ತನಕ. ಈ ಕರಿಗೆ ರೀ
ಈ ಕರಿಗೆ 45,000 ಹೇಳ್ತೀನಿ ನಾನು.
45,000.
ಹಾಂ ಅಣ್ಣ.
ಅಂದ್ರೆ ಇವ್ರು ಹೇಳಿರ್ತಾರೆ ಅದ ಬೆಲೆಗೆ ಏನು ಕೊಡಂಗಿಲ್ಲ, ಆದ್ರೆ ವ್ಯಾಪಾರದಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಕೊಡ್ತಿರ್ತಾರೆ. ಈ ಕರಿಗೆ ಏನು ಹೇಳ್ತೀರಿ?
ಈ ಕರಿಗನ 65,000 ಹೇಳ್ತೀನಿ ನಾನು.
65,000.
ಹಾಂ ಅಣ್ಣ.
ಹ್ಞೂ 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 ಏನೋ ಹಾಲಲ್ಲಿ ಐತ್ರಿ. ಹಾಂ, ದೊಡ್ಡ ಸೈಜ್ದು.
ಹಾಲಲ್ಲಿ ಐತಣ್ಣ. ಈಗ 9 ತಿಂಗಳ ಕರ ಐತಣ್ಣ.
ಹ್ಞೂ ಹ್ಞೂ ದೊಡ್ಡ ಸೈಜ್ದು ಹೋರಿ ಕರು ಐತ್ರಿ ಇದು.
ಹಾಂ
ಮತ್ತು ಇವು ಜೋಡಿ ಕರುಗಳದಾವ ನೋಡ್ರಿ. ಜೋಡಿ ಏನು ಹೇಳ್ತೀರಿ ಬೆಲೆ ರೀ ಇವಕ್ಕೆ?
ಅಣ್ಣ, ಜೋಡಿಗೆ 85 ಹೇಳ್ತಾನಣ್ಣ.
85 ರೀ.
ಹಾಂ ಅಣ್ಣ, 65 ಬಂದ್ರೆ ಕೊಡ್ತೀನಣ್ಣ.
ಹಾಂ, 120 ಕೇಳಿ 65 ಬಂದ್ರೆ ಕೊಡ್ತೀರಿ.
ಹಾಂ, ಕೊಡ್ತಾನ
ಹ್ಞೂ ಹ್ಞೂ 65 ಫೈನಲ್ ಆದ್ರೆ ಕೊಡ್ತೀರಿ.
ಕೊಡ್ತೀನಣ್ಣ.
ಹ್ಞೂ ಹ್ಞೂ ಇವಕ್ಕೇನು ಹೇಳ್ತೀರಣ್ಣ?
ಅವಕ್ಕೆ 85,000 ಹೇಳ್ತಾನ.
85,000.
ಹಾಂ ಅಣ್ಣ.
ಹಾಂ ರೀ. ಆಯ್ತಾ, ಫೈನಲ್ ಏನಾದರೂ ಕೊಡ್ತೀರಿ ಅವಕ್ಕೆ?
70ರ ಮ್ಯಾಗ ಬಂದ್ರೆ ಕೊಡ್ತೀನಣ್ಣ.
70ರ ಮ್ಯಾಗ ಬಂದ್ರೆ ಕೊಡ್ತೀರಿ.
ಹಾಂ ಅಣ್ಣ,
ಹಾಂ ಹಾಂ ಅಂದ್ರೆ ಇವು ಜೋಡಿನೇ ಕೊಡ್ತೀರಾ ನೀವು ಎರಡು ಸೆಟ್?
ಜೋಡಿನ ಕೊಡ್ತೀನಣ್ಣ.
ಅಂದ್ರೆ ನೀವು ಈ ಗುಲಾಲ್ ಹೊಡಿ ಕಾರಣ ಏನು ರೀ? ಏನು ಯಾವ ಸಂಬಂಧ ಈ ಗುಲಾಲ್ ಹಚ್ತೀರಿ?
ಗುಲಾಲ್ ಹೊಡಿದ ಅಂದ್ರೆ ನಾ ದಿನ ಮೈ ತಳಿದಾಗೋದಿಲ್ಲ.
ಹಾಂ ಹಾಂ
ಒಂದು ನಮ್ದೊಂದು ಅದೊಂದು ನಮ್ಗೆ ಪ್ರೇಮಣ್ಣ ಗುಲಾಲ್ ಹೊಡಿದು.
ಹಾಂ ಹಾಂ ಒಟ್ಟು ನೀವು ಗುಲಾಲ್ ಹೊಡೆದ ಎಲ್ಲ ಕಟ್ಟೋದ್ರಿ ನಾನು.
ಗುಲಾಲ್ ಹೊಡೆದ ಎಲ್ಲ ಕಟ್ತಾನ.
ಇದಕ್ಕೇನು ಹೇಳ್ತೀರಣ್ಣ ಬೆಲೆ?
ಇದಕ್ಕೆ 45,000 ಹೇಳ್ತೀನಿ ನಾನು.
45,000.
ಹಾಂ ಅಣ್ಣ.
ಫೈನಲ್ ಏನಾದರೂ ಕೊಡ್ತೀರಿ ಅದನ್ನು?
ಇದು 30ರ ಮ್ಯಾಗ ಬಂದ್ರೆ ಕೊಡ್ತೀನಿ ನಾನು.
30ರ ಮ್ಯಾಗ ಬಂದ್ರೆ ಕೊಡ್ತೀರಿ.
ಹಾಂ.
ಅಣ್ಣ ತಮ್ಮ ಸಂಪೂರ್ಣ ಪರಿಚಯ ಹೇಳ್ರಲ್ಲ.
ನನ್ನ ಹೆಸರು ಅಂಸಿದ್ ಮುರಪ್ಪ ಚೌಗಲ ಅಣ್ಣ.
ಹಾಂ ರೀ.
ಊರು ಹನುಮಾಪುರ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ.
ಹಾಂ ರೀ. ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ ರೀ.
ಹಾಂ ಅಣ್ಣ.
ಅಣ್ಣ ನಿಮ್ಮದು ವ್ಯಾಪಾರ ಐತ್ರಿ ಒಟ್ಟು?
ವ್ಯಾಪಾರ ಐತಣ್ಣ.
ಎಲ್ಲಿ ಹಿಡ್ಕೊಂಡು ಕರುಗಳು ತರ್ತೀರಿ ನೀವು? ಎಲ್ಲಿಂದ ಖರೀದಿ ಮಾಡು?
ಪುಣಾ, ಕಾಷ್ಟಿ, ಸಂಗೋಲ, ಪಂಡಾಪುರ, ಈ ಕಡೆ ಮಹಾರಾಷ್ಟ್ರ ಭಾಗದವನು ತರ್ತಾನ.
ಹಾಂ ರೀ. ಹಾಂ, ಅಂದ್ರೆ ಮಹಾರಾಷ್ಟ್ರ ಭಾಗದನು ಕರುಗಳು ತರ್ತೀರಿ.
ಜಾತಿ ಒಂದು ಕರ್ಗಳನ್ನ.
ಹ್ಞೂ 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 ಎಲ್ಲ ಚಲೋ ಜಾತಿಯು ಕರುಗಳು ತರ್ತೀರಿ.
ಎಲ್ಲ ಚಲೋ ಜಾತಿ ಒಂದು ಕರ್ಗಳನ್ನ.
ಹಾಂ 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 ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
7892 9501 95.
ಹಾಂ. ಹ್ಞೂ ಹ್ಞೂ ಹೇಳ್ರಿ.
7353
ಗಬ್ರಿ ಗಬ್ರಿ ಗಬ್. ಹಾಂ ಹೇಳ್ರಿ.
7353 050242.
ಹೇಳ್ತೀರಿ ಕಿಮ್ಮತ್ತು ರೀ?
85.
85,000. ಹಾಂ, ಫೈನಲ್ ಎಷ್ಟಾದ್ರೂ ಕೊಡ್ತೀರಿ?
85,000. ಫೈನಲ್ 75 ಕೊಡ್ತೀವಿ. ಹಾಂ.
75,000ಕ್ಕೆ ಅದು ಬಂದು ಕೊಡಿ. ಅಂದ್ರೆ ಇದು ವಿಶೇಷತೆ ಏನು ರೀ, ಏನಾಗೋದು ಮುಂದಿದು?
ಮುಂದೆ ಒಟ್ಟು ಅವ್ರು ಏನು ಬೇಕು ತರಬಂಡಿ ಹೊಡಿಬೋದು, ತರಬಂಡಿ ನಡಿತೈತಿ, ಮೈದಾನ ನಡಿತೈತಿ, ಎಲ್ಲ ಥರ ನಡಿತೈತಿ.
ಹಾಂ ರೀ, ತೆರಮಂಡಿಗೆ ನಡಿತೈತೈತಿ ರೀ. ಹ್ಞೂ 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 ಹಾಂ ರೀ.
ಹಾಂ.
ಇವಕ್ಕೇನು ಹೇಳ್ತೀರಿ ಜೋಡಿ ಕರುಗಳು?
ಈ ಜೋಡಿ 65 ಹೇಳ್ತೀವಿ.
ಜೋಡಿ 65,000 ರೂಪಾಯಿ ಹೇಳ್ತೀರಿ.
ಹಾಂ.
ಹ್ಞೂ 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 ಇವು ಹಾಲಲ್ಲಿ ಹೋರಿ ಕರುಗಳು ಒಟ್ಟು ರೈತರಿಗೆ ಮೇಯ್ಸ್ಲಕ್ಕೆ ಚಲೋ ರೀ.
ಹಾಲಲ್ಲಿ ಒಟ್ಟು ರೈತರಿಗೆ ಮೇಯ್ಸಾಕ.
ಹಾಂ ಹಾಂ ಇವಕ್ಕೆ ರೀ 60,000 ರೂಪಾಯಿ ಹೇಳ್ತೀರಿ.
ಇವಕ್ಕೆ 60 ಹೇಳ್ತೀವಿ.
ಹಾಂ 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 ಅವಕ್ಕೆ ಎಷ್ಟು ಹೇಳ್ತೀರಿ?
ಇವಕ್ಕೆ 46.
46,000 ರೂಪಾಯಿ.
ಹಾಂ.
ಹ್ಞೂ ಹ್ಞೂ ಇವಕ್ಕೆ ರೀ 50,000 ರೂಪಾಯಿ.
ಇವಕ್ಕೆ 50. ಹಾಂ.
ಆಯ್ತು, ಅದಕ್ಕೇನು ಹೇಳ್ತೀರಿ ಫೈನಲ್?
28.
28.
ಹಾಂ.
ಇವು ಎಲ್ಲ ಮತ್ತು ಕಮ್ಮಿ ಮಾಡಿ ಕೊಡ್ತೀರಿ.
ಕಮ್ಮಿ ಕೊಡ್ತೀವಲ್ಲ ರೇಟ್ ಬಂದ್ರೆ ಕಮ್ಮಿ.
ಹಾಂ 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 ಮತ್ತು ತಮ್ಮ ಪರಿಚಯ ಅದು ಹೇಳ್ರಲ್ಲ, ಸಂಪೂರ್ಣ ಪರಿಚಯ.
ಹತ್ತೀನಿ ನಾವು ಶಂಕರ ಹೆಂಕಚ್ಚಿ ಹತ್ತೀನಿ.
ಹಾಂ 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 ಆಯ್ತು. ನಿಮ್ಮದು ವ್ಯಾಪಾರ ಐತ್ರಿ?
ವ್ಯಾಪಾರ ಐತಿ.
ಎಲ್ಲಿ ತರ್ತೀರಿ ಎಲ್ಲ ಕರುಗಳು ಎಲ್ಲ?
ನಾವೆಲ್ಲ ಸಾಂಗ್ಳು ತರ್ತೀವಿ, ಕಾಟಿ ಸಂತಿ ಹೋಗ್ತೀವಿ, ರಾಯಬಾಗ್ ಹೋಗ್ತೀವಿ.
ಹ್ಞೂ ಹ್ಞೂ
ಮತ್ತು ಅವ್ರು ವ್ಯಾಪಾರಿಗಾರ ಅಲ್ಲಿ ನಡುವು ಹಾದ್ಯಾಗ ಬಂದ್ರಂದ್ರೆ ಅವ್ರದ್ದು ಅಲ್ಲಿ ನಮ್ಗೆ ಮನುಷ್ಯ ಬಂದು ಕರ ನಾವು ಈ ಕಡೆ ಉಳ್ಸ್ಕೊತೀವಿ.
ಹಾಂ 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 ಅಂದ್ರೆ ನೀವು ಎಷ್ಟು ನಿಮ್ದು ಅಷ್ಟು ಒಂದು ಪಗಾರ ಆತಂದ್ರೆ ಹೋರಿಗಳು ಕೊಡ್ತೀರಿ?
ರೈತ ಮನೆಗೂ ನಾವು ತೊಗೋತೀವಿ. ವ್ಯಾಪಾರ ಕೊಡ್ತೀವಿ. 2000 ಮೇಲೆ 3000 ಮೇಲೆ ಪಗಾರ ಆದ್ರೆ ಕೊಟ್ಬಿಡ್ತೀವಿ.
ಹಾಂ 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 ಅಷ್ಟು ನಿಮಗೆ ಲಾಭ ಐತಂದ್ರೆ ಕೊಟ್ಟು ಬಿಡ್ತೀರಿ.
ಹಾಂ, ಒಟ್ಟು ಲಾಭ ಅಲ್ಲಿ ಕೊಡೋದು.
ಹಾಂ ಹಾಂ ಹಾಂ
ಶಂಕರ್, ಗಾಡಿ ತೋರ್ಸ್ಲ. ಗಾಡಿ ಇದೇ ಗಾಡಿ ಬರ್ತಿತ್ತಲ್ಲ ಸಂಗೋಲದಿಂದ.
ಇದೇ ಗಾಡಿಯಾಗ ಬರ್ತಾರೆ ನಮ್ಗೆ.
ಈ ಗಾಡ್ಯಾಗ ತರ್ತೀರಿ?
ಅಲ್ಲಿ ಮುಂದೆ ಹೋಗ್ರಿ, ಗಾಡಿ ನಂಬರ್ ತೋರ್ಸ್ರಿ.
ಗಪ್ರಿ.
ಮತ್ತೆ ಮಾಡ್ತೀವಿ ನಾವು. ಇವರು ವ್ಯವಸ್ಥೆ ಒಟ್ಟು ಅದ್ರ ಉಸಾಬರಿ.
ಹಾಂ ರೀ. ಹಾಂ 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 ಅಂದ್ರೆ ಇಬ್ರು ಕೂಡಿ ವ್ಯಾಪಾರ.
300 ಪಗಾರ ಅವಂಗ.
ಹಾಂ, ಇಬ್ರು ಕೂಡಿ.
ಅಂದ್ರೆ ಪಾರ್ಟ್ನರ್ದಾಗನ್ರಿ ಹಂಗೆ ರೀ?
ಪಾರ್ಟ್ನರ್ದಾಗಿಲ್ರಿ, ಅವ್ರು
ಹಾಂ ರೀ.
300 ರೂಪಾಯಿ.
ಶಾಯಿನ ಪಾಲಾಟ ಹೋಗತ್ರಿ, ಸುಮ್ಮನೆ ವ್ಯವಸ್ಥೆ ಮಾಡಿದ್ರಿ.